ಡೆಂಗ್ಯೂ ವಿರುದ್ಧ ನಾವೆಲ್ಲರೂ ಒಟ್ಟಾಗಿ ಹೋರಾಡೋಣ ಎಂದು ಜಿಲ್ಲೆಯ ಸಾರ್ವಜನಿಕರಿಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಮನವಿ ಮಾಡಿದ್ದಾರೆ. ಈ ಬಗ್ಗೆ ಸೊಳ್ಳೆ ಉತ್ಪತ್ತಿ ತಾಣಗಳ ಫೋಟೋ ಕಳುಹಿಸಲು ಅವರು ವ್ಯವಸ್ಥೆ ಕಲ್ಪಿಸಿದ್ದಾರೆ. ಜಿಲ್ಲೆಯ ವಿವಿಧೆಡೆ ಡೆಂಗ್ಯೂ ರೋಗ ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಡೆಂಗ್ಯೂ ರೋಗಕ್ಕೆ ಕಾರಣವಾದ ಅಂಶಗಳನ್ನು ನಿಯಂತ್ರಿಸಲು ಜಿಲ್ಲಾಡಳಿತ ತೀವ್ರವಾಗಿ ಯತ್ನಿಸುತ್ತಿದೆ. ಮನೆಯ ಸುತ್ತಮುತ್ತ ಹಾಗೂ ಇತರ ಸಾರ್ವಜನಿಕ ಪ್ರದೇಶಗಳಲ್ಲಿರುವ ನೀರಿನ ತೊಟ್ಟಿಗಳು, ಡ್ರಮ್ಗಳು, ಬ್ಯಾರಲ್ಗಳು, ಹೂವಿನ ಕುಂಡ, ಹಳೆ ಟೈರ್ಗಳು, ಎಳನೀರು ಚಿಪ್ಪು ಮೊದಲಾದ ವಸ್ತುಗಳಲ್ಲಿ ಅಥವಾ ಖಾಲಿ ಜಾಗಗಳಲ್ಲಿ ನೀರು ನಿಂತು ಸಂಗ್ರಹವಾದರೆ ಸೊಳ್ಳೆಗಳ ಲಾರ್ವಾಗಳು ಉತ್ಪತ್ತಿಯಾಗುತ್ತವೆ. ಲಾರ್ವಾ ನಾಶದಿಂದ ಮಾತ್ರ ಡೆಂಗ್ಯೂ ನಿಯಂತ್ರಣ ಸಾಧ್ಯ ಎಂದಿದ್ದಾರೆ. ಡೆಂಗ್ಯೂ ನಿಯಂತ್ರಣಕ್ಕಾಗಿ ಮನೆಯ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಳುವುದು ಮುಖ್ಯವಾಗಿದೆ. ಜಿಲ್ಲೆಯ ಎಲ್ಲಾ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ನಗರ ಪಂಚಾಯತ್, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಸೊಳ್ಳೆ ಉತ್ಪತ್ತಿಯಾಗುವ ಪ್ರದೇಶಗಳಿಗೆ ಭೇಟಿ ನೀಡಿ ಜಾಗೃತಿ ಮೂಡಿಸಲು ಸೂಚಿಸಲಾಗಿದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರು ತಮ್ಮ ಪರಿಸರದಲ್ಲಿ ಎಲ್ಲಿಯಾದರೂ ನಿಂತ ನೀರಿನಲ್ಲಿ ಸೊಳ್ಳೆ ಉತ್ಪತ್ತಿಯ ಲಾರ್ವಾ ಕಂಡು ಬಂದಲ್ಲಿ ಅದರ ಫೋಟೋ ತೆಗೆದು ಈ ಕೆಳಗಿನ ತಮ್ಮ ಪ್ರದೇಶಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ಮೊಬೈಲ್ ಸಂಖ್ಯೆಗೆ ಕಳುಹಿಸಿಕೊಡಬೇಕು. ಫೋಟೋದೊಂದಿಗೆ ಸ್ಥಳದ ಸರಿಯಾದ ವಿಳಾಸವನ್ನ ನಮೂದಿಸಿ ಡೆಂಗ್ಯೂ ನಿಯಂತ್ರಣಕ್ಕೆ ಸಹಕರಿಸುವಂತೆ ಆರೋಗ್ಯ ಇಲಾಖೆ ಪ್ರಕಟಣೆ ತಿಳಿಸಿದೆ. ನಗರಕ್ಕೆ ಸಂಬಂಧಿಸಿ ಹದಿನಾಲ್ಕು ನಗರ ಸ್ಥಳೀಯಾಡಳಿತ ಸಂಸ್ಥೆಗಳ ಹಾಗೂ ಗ್ರಾಮಾಂತರ ಪ್ರದೇಶಗಳಿಗೆ ಸಂಬಂಧಿಸಿ ಒಂಬತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ವಾಟ್ಸ್ಆಪ್ ನಂಬರ್ಗಳನ್ನು ಸಾರ್ವಜನಿಕರಿಗೆ ನೀಡಲಾಗಿದೆ.
ನಿಮಗೆಲ್ಲ ಗೊತ್ತಿದೆ ಈಗ ಹೇಗೆ ಡೆಂಗು ಅನ್ನುವಂಥದ್ದು ಎಲ್ಲ ಕಡೆ ಹರಡುತ್ತಾ ಇದೆ. ಈ ಡೆಂಗುವನ್ನು ತಡೆಗಟ್ಟಲು ನಾವೆಲ್ಲರೂ ಜಿಲ್ಲಾಡಳಿತವು ಎಲ್ಲ ರೀತಿಯ ಕ್ರಮವನ್ನು ಮಾಡ್ತಾ ಇದ್ರು ಇದರಲ್ಲಿ ಪ್ರಮುಖವಾಗಿದ್ದ ಒಂದೊಂದು ಪಾತ್ರ ನಮ್ಮ ಎಲ್ಲರ ಒಂದು ಸಾಮೂಹಿಕ ಪಾತ್ರ ಇದೆ. ಅದರಲ್ಲಿ ನೀವೆಲ್ಲ ನಮ್ಮ ಫುಟ್ ಸೋಲ್ಜರ್ಸ್ ಆಗಿ ಕೆಲಸ ಮಾಡಬೇಕು ಅಂತ ನಾನು ಇದ್ರ ಮುಖಾಂತರ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಜಾಸ್ತಿ ಏನಿಲ್ಲ, ಇದು ನಿಮಗೆ ಗೊತ್ತಿರುವ ಹಾಗೆ ಏಡಿಸ್ ಎಜಿಪ್ಟೈ ಎನ್ನುವಂಥ ಒಂದು ಸ್ಪೆಸಿಫಿಕ್ ಆದ ಒಂದು ಮಸ್ಕಿಟೋ ಬೈಟ್ ಮಾಡುವುದ್ರ ಮುಖಾಂತರ ಮಾತ್ರ ಹರಡುವಂಥ ಒಂದು ರೋಗ ಇದೆ. ಫ್ರೆಶ್ ವಾಟರಲ್ಲಿ ಮಾತ್ರ ಬ್ರೀಡ್ ಆಗುವಂಥದ್ದು. ಇದನ್ನು ನಾವು ತಡೆಗಟ್ಟಿದರೆ, ಲಾರ್ವಾ ಸ್ಟೇಜಲ್ಲೇ ಅದನ್ನು ರಿಮೂವ್ ಮಾಡಿದರೆ, ಆ ಬ್ರೀಡಿಂಗ್ ಸೋರ್ಸಸನ್ನು ರಿಮೂವ್ ಮಾಡಿದರೆ ಇದನ್ನು ನಾವು ನಿಯಂತ್ರಣಕ್ಕೆ ತರಲಿಕ್ಕೆ ಎಲ್ಲ ರೀತಿಯ ಸಾಧ್ಯತೆಗಳಿದೆ. ಸೊ ಇದು ಪ್ರಮುಖವಾಗಿ ನಿಮ್ಮ ಮನೆಯಲ್ಲಿ ಇರುವಂಥ ಫ್ಲವರ್ ಪಾಟ್ಸು, ಫ್ಲವರ್ ಪಾಟ್ ಕೆಳಗಡೆ ಇರುವಂಥ ಪ್ಲೇಟಲ್ಲಿ ನಿಂತಿರುವಂಥ ನೀರು, ಮತ್ತು ಕೋಕೋನಟ್ ಶೆಲ್ಲಲ್ಲಿ ನಿಂತಿರುವಂಥ ನೀರು, ಪ್ಲಾಸ್ಟಿಕ್ ಕಪ್ಸಲ್ಲಿ ಬಿಸಾಕಿರುವಂಥದ್ದಲ್ಲಿ ಮಳೆ ನೀರು ನಿಂತಿರುವಂಥದ್ದು, ಫ್ರೆಶ್ ವಾಟರ್ ನಿಂತಿರುವಂಥದ್ದು, ಅನ್ಕ್ಲೀನ್ ಆಗಿ ಇಟ್ಟಿರುವಂಥ ಟ್ಯಾಂಕ್ಸಲ್ಲಿ ಇರುವಂಥ ಓಪನ್ ಟ್ಯಾಂಕ್ಸಲ್ಲಿ ಇರುವಂಥ ನೀರು, ಇದರಲ್ಲೆಲ್ಲನೂ ನೀವು ನೋಡುವಂಥ ಈ ಲಾರ್ವೆ ಉತ್ಪಾದನೆ ಆಗೋದನ್ನು ನೀವೇ ನೋಡ್ಬೋದು. ಆ ರೀತಿ ಬರುವಂಥ ಲಾರ್ವೆಯಿಂದ ಬರುವಂಥ ಸೊಳ್ಳೆಯಿಂದಲೇ ಇದು ಹರಡ್ತಾ ಇದೆ. ಹಗಲಲ್ಲೇ ಈ ಲಾರ್ವೆಗಳು, ಈ ಮಸ್ಕಿಟೋ ಬೈಟ್ ಮಾಡುವುದರಿಂದ ನೀವು ಸ್ಕೂಲ್ಗೆ, ಕಾಲೇಜ್ಗೆ, ಬೇರೆ ಕೆಲಸಗಳಿಗೆ ಹೋಗುವ ಸ್ಥಳಗಳಲ್ಲಿ ಇದು ಹರಡುವುದಕ್ಕೆ ಸಾಧ್ಯತೆಗಳು ಜಾಸ್ತಿ ಇದೆ. ಅದಕ್ಕೆ ಈ ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು, ಹಾಸ್ಪಿಟಲ್ಸು, ಈ ರೆಸಿಡೆನ್ಷಿಯಲ್ ಏರಿಯಾಸ್ ಅವರವ್ರದ್ದೇ ಜವಾಬ್ದಾರಿ ಇಂಥ ಬ್ರೀಡಿಂಗ್ ಸ್ಪಾಟ್ಸನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡಬೇಕು ಅನ್ನುವಂಥ ನಿರ್ದೇಶನವನ್ನು ನಾವು ಕೊಟ್ಟಿದ್ದೇವೆ. ಅಂಥದ್ದು ಯಾರಾದರೂ ಮಾಡದೇ ಇದ್ದಲ್ಲಿ ಅವರಿಗೆ ಫೈನ್ಸನ್ನು ಇಂಪೋಸ್ ಮಾಡಲಿಕ್ಕೂ ಸಹ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಈಗ ನಿಮ್ಮಲ್ಲಿ ನನ್ನ ವಿನಂತಿ ಏನಂದರೆ, ನಿಮ್ಮ ಮನೆಯಲ್ಲಿ ಫಸ್ಟ್ ಇಂಥ ಇರುವಂಥದ್ದನ್ನು ತಡೆಗಟ್ಟಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ, ನೀವು ಶಾಲೆಗಳಿಗೆ, ಕಾಲೇಜುಗಳಿಗೆ ಹೋಗಿ ಬರುವಂಥ ದಾರಿಯಲ್ಲಿ ಇಂಥದ್ದು ಏನಾದರೂ ಕಂಡು ಬಂದರೆ ಅದನ್ನು ಸರಿ ಮಾಡಿಸ್ಬೇಕು. ಸ್ಕೂಲು, ಕಾಲೇಜು ಮತ್ತು ಎಲ್ಲಿ ನೀವು ನೋಡಿದ್ರೂ ಇಲ್ಲಿ ನಾವು ಕೊಟ್ಟಿರುವಂಥ ವಾಟ್ಸ್ಯಾಪ್ ನಂಬರ್ಗಳಿಗೆ ಇಂಥ ಬ್ರೀಡಿಂಗ್ ಸ್ಪಾಟ್ಸ್ ಇದೆ ಅನ್ನುವಂಥದ್ದನ್ನು ಫೋಟೋ ತೊಗೊಂಡು ನಮಗೆ ಕಳಿಸಿದರೆ ಗೌಪ್ಯವಾಗಿ ಅದನ್ನು ಇಟ್ಟು ನಾವು ಅವರಿಗೆ ಫೈನ್ಸನ್ನು ಇಂಪೋಸ್ ಮಾಡೋದ್ರ ಮುಖಾಂತರ ಸಾಮೂಹಿಕವಾಗಿ ನಾವೆಲ್ಲರೂ ಕೈ ಜೋಡಿಸಿ ಈ ಡೆಂಗುವನ್ನು ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೋದು. ಮಸ್ಕಿಟೋ ಬ್ರೀಡಿಂಗ್ ಉಂಟಾವನ ಜವಾಬ್ದಾರಿ ಎಂಕ್ಲೇತ್ಲ ನಿಕ್ಲೇತ್ಲ ನಮ್ಮ ಮಲ್ಪೊಲೇತಾ.